ನಮಸ್ಕಾರ ಸ್ನೇಹಿತರೆ, ಬಿಹಾರ್ ಎಲೆಕ್ಷನ್ ನಡೆಯುವ ಕೆಲವು ಗಂಟೆಗಳ ಮೊದಲು ರಾಹುಲ್ ಗಾಂಧಿ ಅವರು ತಮ್ಮ ಕೈಯಲ್ಲಿದ್ದಂತಹ ಹೈಡ್ರೋಜನ್ ಬಾಂಬ್ ಅನ್ನು ಸಿಡಿಸಿದ್ದಾರೆ. ಅದು ಮತ ಕಳ್ಳತನದ ಬಾಂಬ್. ಹರಿಯಾಣಕ್ಕೆ ಸಂಬಂಧಪಟ್ಟ ಹೆಚ್ ಫೈಲ್ಸ್ ಗಳನ್ನ ದೇಶದ ಮುಂದೆ ಇಟ್ಟಿದ್ದಾರೆ. ಬಾಂಬ್ ಢಮ್ ಅಂತ ಅನ್ನಿಸ್ ಸಿಡಿದ ನಂತರ ಚುನಾವಣಾ ಆಯೋಗಕ್ಕಿಂತ ಮೊದಲು ಬೆಂಕಿ ಹತ್ತಿಕೊಂಡದ್ದು ಬಿಜೆಪಿಗೆ. ಚುನಾವಣಾ ಆಯೋಗ ಇದಕ್ಕೆ ಆನ್ಸರ್ ಮಾಡುವ ಮೊದಲೇ ಬಿಜೆಪಿ ನಾಯಕರು ತತ್ತರಿಸಿ ಹೋಗಿದ್ರು. ಆಗ ಅಸಂಬದ್ಧವಾಗಿ ಏನೇನೋ ಈಗ ಅವರು ಅದನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ. ರಾಹುಲ್ ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಬದಲು ಅಸಂಬದ್ಧ ಪ್ರಶ್ನೆಗಳನ್ನೇ ಕೇಳ್ತಾ ಇದ್ದಾರೆ. ಚುನಾವಣಾ ಆಯೋಗ ಮತಕಳ್ಳತನ ಮಾಡಿ ಬಿಜೆಪಿಯನ್ನ ಗೆಲ್ಲಿಸಿದೆ ಅಂತ ರಾಹುಲ್ ಹೇಳಿದ್ರೆ ಬಿಜೆಪಿ ಅವರು ಏನ್ ಹೇಳ್ತಾರೆ ಅಂದ್ರೆ, ರಾಹುಲ್ ಗಾಂಧಿ ವಿದೇಶಕ್ಕೆ ಹೋಗ್ತಾರೆ, ಅಲ್ಲಿಗೆ ಹೋಗ್ತಾರೆ, ಇಲ್ಲಿಗೆ ಹೋಗ್ತಾರೆ ಅಂತ ತಲೆಗೆ ಪೆಟ್ಟು ಬಿದ್ದವರಂತೆ ಮಾತನಾಡ್ತಿದ್ದಾರೆ. ಈ ವೋಟ್ ಚೋರಿ ಬಗ್ಗೆ ಮಾತಾಡೋಣ. ನಾನು ಚರಣ್ ಬರ್ನಾಡ್. ನೀವಿನ್ನೂ Peepal TVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಹರಿಯಾಣದ ವೋಟ್ ಚೋರಿಯ ಅಂಕಿ ಅಂಶ ರಾಹುಲ್ ನಮ್ಮ ಮುಂದೆ ಇಟ್ಟಿದ್ದಾರೆ. ಬ್ರೀಫ್ ಆಗಿ ನೋಡುವ ಅದರ ಬಗ್ಗೆ. ಒಬ್ಳು ಹೆಂಗಸು ಹತ್ತು ಬೂತ್ಗಳಿಗೆ ಓಡಾಡಿ ಇಪ್ಪತ್ತ ಎರಡು ಬಾರಿ ವೋಟ್ ಹಾಕ್ತಾಳೆ. ಇದು ಅವರು ನಮ್ಮ ಮುಂದಿಟ್ಟಿರುವಂತ ಒಂದು ನಿದರ್ಶನ. ಅದು ಭಾರತದ ಹೆಂಗಸೋ ಅಲ್ಲ, ನೋ, ಅವಳೊಬ್ಳು ಫಾರಿನ್ ಹೆಂಗಸು. ಅದು ಬ್ರೆಜಿಲ್ನ ಒಬ್ಬ ಮಾಡೆಲ್. ಆಕೆಯ ನಿಜವಾದ ಹೆಸರು ಏನಪ್ಪಾ ಅಂದ್ರೆ ಲರಿಸಾ ನೆರಿ ಅಂತ. ಆದ್ರೆ ಇಂಡಿಯಾದ ವೋಟರ್ ಲಿಸ್ಟ್ ನಲ್ಲಿ ಅವಳ ಹೆಸರು ಸೀಮಾ, ಕೆಲವೊಮ್ಮೆ ಸ್ವೀಟಿ, ಕೆಲವೊಮ್ಮೆ ಸರಸ್ವತಿ, ಇನ್ನು ಕೆಲವೊಮ್ಮೆ ರಶ್ಮಿ, ಕೆಲವೊಮ್ಮೆ ವಿಮಲಾ. ಆಕೆ ಈಗ ವಿಡಿಯೋ ಮಾಡಿ ತನ್ನ ಫೋಟೋವನ್ನ ಭಾರತದಲ್ಲಿ ಬಳಸಿರುವ ಬಗ್ಗೆ ಮಾತನಾಡಿದ್ದಾಳೆ.
Gente, contar pra vocês uma fofoca, vocês vão rir demais. Não, é, vou contar fofoca. Gente, estão usando uma foto minha, antiga. A foto é velha, tá? Eu tava novinha na foto, devia ter uns vinte anos, dezoito anos. Estão usando a foto minha pra fazer, eu não sei se é uma eleição, alguma coisa de voto que tem que votar.
ಜಾಗತಿಕ ಮಟ್ಟದಲ್ಲಿ ಭಾರತದ ಚುನಾವಣಾ ವ್ಯವಸ್ಥೆ ಒಂದು ದೊಡ್ಡ ಜೋಕ್ ಆಗಿ ಬದಲಾಗಿದೆ. ರಾಹುಲ್ ಅವರ ತಂಡವು ಹಲವು ತಿಂಗಳುಗಳ ಕಾಲ ಹರಿಯಾಣದ ಮತಪಟ್ಟಿಯನ್ನ ಪರಿಶೀಲನೆ ನಡೆಸಿದೆ. ವೋಟ್ ಚೋರಿಯ ಐದು ವಿಧಾನಗಳನ್ನ ಅದು ಕಂಡುಹಿಡಿದಿದೆ. ಈ ಐದು ವಿಧಾನಗಳ ಮೂಲಕ ಕುತಂತ್ರ ಮಾಡಿದ ಚುನಾವಣಾ ಆಯೋಗ ಬಿಜೆಪಿಯನ್ನ ಹರಿಯಾಣದಲ್ಲಿ ಗೆಲ್ಲಿಸಿದೆ, ಸರ್ಕಾರವನ್ನ ಕೂಡ ರಚಿಸಿದೆ. ಕಳೆದ ಹಲವು ವರ್ಷಗಳಿಂದ ಚುನಾವಣಾ ಆಯೋಗವು ಪದೇ ಪದೇ ಸುಳ್ಳುಗಳನ್ನ ಹೇಳುವ, ದಾರಿ ತಪ್ಪಿಸುವ ಮತ್ತೆ ಟೋಪಿ ಹಾಕುವ ಕೆಲಸವನ್ನ ಮಾಡ್ತಾ ಬಂದಿದೆ. ಇಂದು ರಾಹುಲ್ ಗಾಂಧಿ ಹರಿಯಾಣದಲ್ಲಿ ಮತಕಳ್ಳತನದ ಹೆಚ್ ಬಾಂಬ್ ಅನ್ನು ಸಿಡಿಸಿದಾಗ ಐದು ರೀತಿಯ ಮತಕಳ್ಳತನವಾಗಿದೆ ಅಂತ ತಿಳಿದು ಬಂದಿದೆ. ರಾಹುಲ್ ಗಾಂಧಿ ಅವರ ಪ್ರಕಾರ ಹರಿಯಾಣದಲ್ಲಿ ಐದು ಲಕ್ಷದ ಇಪ್ಪತ್ತ ಒಂದು ಸಾವಿರದ ಆರುನೂರ ಹತ್ತೊಂಬತ್ತು ನಕಲಿ ಮತದಾರರು, ಡೂಪ್ಲಿಕೇಟ್ ವೋಟರ್ಸ್ ಇದ್ದಾರೆ. ತೊಂಬತ್ತ ಮೂರು ಸಾವಿರದ ನೂರ ಎಪ್ಪತ್ತ ನಾಲ್ಕು ಅಮಾನ್ಯ ವಿಳಾಸಗಳು, ಇನ್ವ್ಯಾಲಿಡ್ ಅಡ್ರೆಸ್ ಗಳಿದ್ದಾವೆ. ಆ ಅಡ್ರೆಸ್ಗಳಲ್ಲಿರುವ ಮತದಾರರಿದ್ದಾರೆ. ಹತ್ತೊಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರದ ಮುನ್ನೂರ ಐವತ್ತ ಒಂದು ಬೃಹತ್ ಮತದಾರರು ಅಂದ್ರೆ ಬಲ್ಕ್ ವೋಟರ್ಸ್ ಇದ್ದಾರೆ. ಫಾರ್ಮ್ ಸಿಕ್ಸ್ ಅಂದ್ರೆ ಹೊಸ ಮತದಾರರ ಸೇರ್ಪಡೆಯನ್ನ ದುರುಪಯೋಗಪಡಿಸಿಕೊಳ್ಳಲಾಗಿದೆ. ಫಾರ್ಮ್ ಸೆವೆನ್ ಅಂದ್ರೆ ಮತದಾರರನ್ನ ತೆಗೆದುಹಾಕುವುದು, ಅದನ್ನ ಕೂಡ ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ಮತ ಅದನ್ನ ಬಳಸಿ ದುರುಪಯೋಗ ಮಾಡಿಕೊಂಡು ಮತದಾರರನ್ನೇ ಅಳಿಸಿ ಹಾಕಲಾಗಿದೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ಹಿಂದೆ ರಾಹುಲ್ ಗಾಂಧಿ ವೋಟ್ ಚೋರಿ ಬಗ್ಗೆ ಮಾತನಾಡಿದಾಗ ಕರ್ನಾಟಕ ತುಂಬಾ ಚರ್ಚೆಯಲ್ಲಿತ್ತು, ನಿಮಗೆ ಗೊತ್ತಿದೆ. ಮಹಾದೇವಪುರ, ಆಳಂದದ ವಿಧಾನಸಭಾ ಕ್ಷೇತ್ರಗಳ ಬಗ್ಗೆ ರಾಹುಲ್ ಗಾಂಧಿ ಎತ್ತಿದ ಪ್ರಶ್ನೆಗಳ ಚುನಾವಣಾ ಆ ಆಯೋಗಕ್ಕೆ ಅವರು ಪ್ರಶ್ನೆಗಳನ್ನ ಕೇಳಿದಾಗ ಚುನಾವಣಾ ಆಯೋಗ ಡೇಟಾವನ್ನ ನೀಡುವುದನ್ನೇ ನಿಲ್ಲಿಸಿತ್ತು. ಮತಗಟ್ಟೆಯ ಸಿಸಿಟಿವಿ ಫುಟೇಜ್ ಗಳನ್ನ ಕೊಡಿ ಅಂತ ಕೇಳಿದಾಗ ಇಲ್ಲ, ನಾವು ಕೊಡಲ್ಲ, ಆದ್ರಿಂದ ಜನರಿಗೆ ಡೇಂಜರ್ ಆಗುತ್ತೆ ಅಂತ ಕಳ್ಳ ಮಲ್ಲ ಸುಳ್ಳರ ಆಟವನ್ನ ಚುನಾವಣಾ ಆಯೋಗ ಆಯೋಗ ಆಡಿತ್ತು. ಅಲ್ಲದೆ ಎಲೆಕ್ಷನ್ ಮುಗಿದ ನಲವತ್ತೈದು ದಿನಗಳ ನಂತರ ಫುಟೇಜ್ ಡಿಲೀಟ್ ಮಾಡುವಂತೆ ಆದೇಶವನ್ನ ಕೂಡ ಕೊಟ್ಟಿತ್ತು. ಕೇಂದ್ರ ಚುನಾವಣಾ ಆಯೋಗ ಯಾಕೆ ಈ ರೀತಿ ಅನೈತಿಕವಾಗಿ ಅಸಹ್ಯವಾಗಿ ನಡೆದುಕೊಳ್ತಾ ಇದೆ? ಯಾಕೆ ಆಯೋಗದ ಈ ಬೃಹತ್ ಅಕ್ರಮ ದೇಶವ್ಯಾಪಿ ಆ ಜನಾಂದೋಲನಕ್ಕೆ ಕಾರಣ ಆಗ್ತಾ ಇಲ್ಲ? ರಾಹುಲ್ ಗಾಂಧಿ ಬಾಯಿ ಹರ್ಕೊಂಡು ಬೊಬ್ಬೆ ಹೊಡೆದ್ರು ಕೂಡ ಕರ್ನಾಟಕದ ಕಾಂಗ್ರೆಸ್ಸಿಗರು ಯಾಕೆ ತಮ್ಮ ನಾಯಕನ ಜೊತೆಗೆ ನಿಲ್ತಾ ಇಲ್ಲ? A lot of questions. ಇತ್ತೀಚಿನ ಬಿಹಾರದ ಕಥೆಯನ್ನೇ ನೀವು ಕೇಳಿ. ಬಾಂಗ್ಲಾ ಮೊದಲಾದ ಕಡೆಯಿಂದ ದೇಶದ ಒಳಗಡೆ ನುಸುಳುಕೋರರು ಬರ್ತಾರೆ ಅಂತ ಬಿಜೆಪಿಯ ವಾದ. ಹೌದು, ನುಸುಳುಕೋರರನ್ನ ಬಿಹಾರದಲ್ಲಿ ಹೊರಗೆ ಹಾಕೋದಕ್ಕೆ ಚುನಾವಣಾ ಆಯೋಗ ಎಸ್ ಐ ಆರ್ ಪ್ರಕ್ರಿಯೆಯನ್ನ ನಡೆಸಿತ್ತು. ಎಷ್ಟು ಜನ ನುಸುಳುಕೋರರು ಬಿಹಾರದ ವೋಟರ್ ಲಿಸ್ಟ್ ನಲ್ಲಿ ಇದ್ರು ಎನ್ನುವ ಪ್ರಶ್ನೆಯನ್ನ ಕೇಳಿದ್ರೆ ಇವರಲ್ಲಿ ಉತ್ತರ ಇಲ್ಲ. ಈ ಪ್ರಶ್ನೆಯನ್ನ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರಿಗೆ ಕೇಳಿದ್ರೆ ಅವರಿಗೆ ಅವರ ಫ್ಲೈಟ್ ನ ನೆನಪಾಗ್ತದೆ, ಅರ್ಜೆಂಟ್ ಅರ್ಜೆಂಟ್ ಆಗ್ತದೆ, ಕುರ್ಚಿ ಬಿಟ್ಟು ಓಡ ಹೋಗೋದಕ್ಕೆ ಅವರು ಪ್ರಯತ್ನಿಸ್ತಾರೆ. ನುಸುಳುಕೋರರನ್ನ ತೆಗೆದುಹಾಕುವ ಹೆಸರಿನಲ್ಲಿ ಅರವತ್ತ ಎಂಟು ಲಕ್ಷಕ್ಕೂ ಹೆಚ್ಚು ಮತದಾರರ ಹೆಸರುಗಳನ್ನ, ವ್ಯಾಲಿಡ್ ವೋಟರ್ಸ್ ಗಳ ಹೆಸರುಗಳನ್ನ ಡಿಲೀಟ್ ಮಾಡಲಾಗಿದೆ. ಅವರ್ಯಾರು ನುಸುಳುಕೋರರಲ್ಲ. ಈ ರಾಹುಲ್ ಗಾಂಧಿ ಅವರು ಪ್ರೆಸ್ ಮೀಟ್ ಮಾಡುವಾಗ ಅಂತಹ ಕೆಲವು ಜನ ವೇದಿಕೆಗೆ ಬಂದು ತಮ್ಮ ತಮ್ಮನ್ನ ವೋಟರ್ ಲಿಸ್ಟ್ ನಿಂದ ತೆಗೆದುಹಾಕಿದ ಬಗ್ಗೆ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಸ್ಪಷ್ಟ, ಒಂದು ಕಡೆ ನಿಜವಾದ ಮತದಾರರ ಹೆಸರನ್ನ ಡಿಲೀಟ್ ಮಾಡ್ತಾರೆ, ಇನ್ನೊಂದು ಕಡೆ ನಕಲಿ ಮತದಾರರ ಸಂಖ್ಯೆ ಲಕ್ಷೋಪಾದಿಯಲ್ಲಿ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇದಾ ಇವರ ಪ್ರಜಾಪ್ರಭುತ್ವ, ಇದಾ ಧರ್ಮವ? ಈ ರೀತಿಯ ಮೋಸ ಮಾಡಿ ಇವರು ವಿಶ್ವ ಭಾ ಗುರು ಭಾರತವನ್ನ ಕಟ್ಟೋದಕ್ಕೆ ಹೊರಟಿದ್ದಾರೆ ಬಿಜೆಪಿ ಅವರು. ನವೆಂಬರ್ ಆರರಂದು ಬಿಹಾರದಲ್ಲಿ ಮೊದಲ ಹಂತದ ಚುನಾವಣೆ ನಡೆದಿದೆ. ನೂರ ಇಪ್ಪತ್ತೊಂದು ಸ್ಥಾನಗಳಿಗೆ ಮತದಾನ ಆಗಿ ಆಗಿದೆ. ಆದ್ರೆ ಅದಕ್ಕೂ ಮೊದಲು ರಾಹುಲ್ ಗಾಂಧಿ ಅವರು ಬಿಹಾರದಲ್ಲಿಯೂ ಆಪರೇಷನ್ ಸರ್ಕಾರ ಚೋರಿ ನಡೀತಾ ಇದೆ ಅಂತ ಗಂಭೀರವಾಗಿ ಆರೋಪಿಸಿದ್ರು. ಅಂದ್ರೆ ಕಳ್ಳಾಟದಿಂದ ಸರ್ಕಾರ ಮಾಡ್ತಾ ಇದ್ದಾರೆ ಅಂತ ಅವರು ಆರೋಪ ಮಾಡಿದ್ರು. ಈ ಆರೋಪ ಮಾಡಿದಾಗ ಬಿಹಾರದ ಐದು ಮತದಾರರನ್ನ ರಾಹುಲ್ ಗಾಂಧಿ ವೇದಿಕೆಗೆ ಕರೆದ್ರು. ಅವರೆಲ್ಲರೂ ತಮ್ಮ ಹೆಸರುಗಳನ್ನ ಡಿಲೀಟ್ ಮಾಡಲಾಗಿದೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ರಾಹುಲ್ ಮಾಡಿದ ಆರೋಪಗಳನ್ನ ಕ್ರಾಸ್ ಚೆಕ್ ಮಾಡಿದ ಎನ್ ಡಿ ಟಿವಿ ಮತ್ತೆ ಬೇರೆ ಬೇರೆ ಮೀಡಿಯಾ, ಆಲ್ಟರ್ನೇಟಿವ್ ಮೀಡಿಯಾಗಳು ಕೂಡ ಕ್ರಾಸ್ ಚೆಕ್ ಮಾಡಿದವೆ. ಎನ್ ಡಿ ಟಿವಿ ರಾಯ್ ಕ್ಷೇತ್ರದ ಭಾಗ ಆಗಿರುವಂತಹ ಸೋನಿಪತ್ ಜಿಲ್ಲೆಯ ಮಲಿಕ್ಪುರ್ ಗ್ರಾಮಕ್ಕೆ ಹೋಗಿ ಮತದಾರರ ಪಟ್ಟಿಯಿಂದ ನಿಗೂಢವಾಗಿ ಹೆಸರುಗಳು ಕಣ್ಮರೆಯಾಗಿರುವ ಹಲವಾರು ಮತದಾರರನ್ನ ಭೇಟಿ ಮಾಡಿ ವರದಿ ಮಾಡಿದೆ. ರಾಹುಲ್ ಗಾಂಧಿ ವೋಟ್ ಚೋರಿ ಬಗ್ಗೆ ಒಂದು ಗಂಟೆ ಇಪ್ಪತ್ತು ನಿಮಿಷಗಳ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ರು. ಹರಿಯಾಣದಲ್ಲಿ ಮೂರು ಸಾವಿರದ ಐನೂರು ಮಂದಿ ನಿಜವಾದ ಮತದಾರರ ಹೆಸರುಗಳನ್ನ ಪಟ್ಟಿಯಿಂದ ನಕಲಿ ಎಂದು ಡಿಲೀಟ್ ಮಾಡಲಾಗಿದೆ. ಬಿಹಾರದಲ್ಲೂ ಕತೆ ಇದೇ ಆಗಿದೆ. ಇದರಲ್ಲಿ ಈ ಬಾರಿ ಇಡೀ ದೇಶ ಜಗತ್ತಿನ ಮುಂದೆ ಒಂದು ದೊಡ್ಡ ಸರ್ಕಸ್ ಕಂಪನಿಯಾದ ಪ್ರಕರಣ ಅಂದ್ರೆ ಅದು ಲರಿಸಾ ನೆರಿ ಎನ್ನುವ ಬ್ರೆಜಿಲ್ನ ಮಾಡೆಲ್ ಇಂಡಿಯಾದ ಹತ್ತು ಬೂತ್ಗಳಲ್ಲಿ ಇಪ್ಪತ್ತೆರಡು ಬಾರಿ ವೋಟ್ ಮಾಡಿತ್ತು. ಹರಿಯಾಣದ ವೋಟರ್ ಲಿಸ್ಟ್ ನಲ್ಲಿ ನಕಲಿಗಳೇ ತುಂಬಿ ಹೋಗಿದ್ದಾರೆ. ಇದು ಎ I ಕಾಲ, ಎ ಐ ಕಾಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಕಾಲ. ಒಂದು ಫಿಲ್ಟರ್ ಹಾಕಿದ್ರೆ ಸುಲಭವಾಗಿ ಕೆಲವೇ ನಿಮಿಷದಲ್ಲಿ ಡಿಲೀಟ್ ಮಾಡ್ಬೋದು ಇವರನ್ನೆಲ್ಲ. ಆದ್ರೆ ಅವರು ಮಾಡ್ತಾ ಇಲ್ಲ. ಯಾಕೆ? ಯಾಕಂದ್ರೆ ಇದೆಲ್ಲ ಬೇಕಂತಲೇ ಅವರು ಮಾಡ್ತಾ ಇದ್ದಾರೆ, ಬಿಜೆಪಿಗೆ ಲಾಭ ಆಗಲಿ ಅಂತಲೇ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಬಿಹಾರದ ಎಸ್ ಐ ಆರ್ ಬಗ್ಗೆ ಒಂದು ವರದಿ ಬಂತು. ಈ ನಕಲಿ ವೋಟರ್ ಐಡಿಗಳನ್ನ ಡಿಲೀಟ್ ಡಿಲೀಟ್ ಮಾಡೋದಕ್ಕೆ ಚುನಾವಣಾ ಆಯೋಗ ಯಾವುದೇ ರೀತಿಯ ಸಾಫ್ಟ್ವೇರ್ ಅನ್ನ ಬಳಸಿ ಬಳಸಿಲ್ಲ. ಬಿಹಾರದಲ್ಲಿ ಹದಿನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ನಕಲಿ ಮತದಾರರಿದ್ದಾರೆ. ಒಬ್ಬ ಮನುಷ್ಯನಿಗೆ ಬೇರೆ ಬೇರೆ ಕಡೆ ಹಲವು ವೋಟರ್ ಐಡಿಗಳನ್ನ ಕೊಡಲಾಗಿದೆ. ಅವರು ಆ ಸ್ಥಳಗಳಲ್ಲೆಲ್ಲ ಹೋಗಿ ವೋಟನ್ನ ಹಾಕಬಹುದು. ಚುನಾವಣಾ ಆಯೋಗವು ಸಂಪೂರ್ಣವಾಗಿ ಬಿಜೆಪಿಯ ಕೈಗೊಂಬೆ ಆಗಿದೆ ಅನ್ನುವುದು ಇದೆಲ್ಲವನ್ನ ನೋಡಿದಾಗ ನಮಗೆ ಮನವರಿಕೆ ಆಗ್ತದೆ. ಬಿಜೆಪಿಯನ್ನ ಚುನಾವಣೆಯಲ್ಲಿ ಹೇಗಾದ್ರೂ ಮಾಡಿ ಗೆಲ್ಲಿಸುವುದಕ್ಕೆ ಕೇಂದ್ರೀಕೃತ ಸೆಂಟ್ರಲೈಸ್ಡ್ ರೀತಿಯಲ್ಲಿ ಮತ ಕಳ್ಳತನದ ಆಟ ನಡೀತಾ ಇದೆ. ನರೇಂದ್ರ ಮೋದಿ, ಅಮಿತ್ ಶಾ, ಚುನಾವಣಾ ಆಯೋಗ ಈ ಮೂವರು ಒಟ್ಟಾಗಿ ಪ್ರಜಾಪ್ರಭುತ್ವವನ್ನ ನೆಲಸಮ ಮಾಡೋದಕ್ಕೆ ಹೊರಟಿದ್ದಾರೆ. ಇದು ನಮ್ಮ ಸಂವಿಧಾನದ ಮೇಲೆ ನಡೆಸಿದಂತ ಆಕ್ರಮಣ. ರಾಹುಲ್ ಗಾಂಧಿ ಹೇಳಿದ ಇನ್ನೊಂದು ಇಂಟ್ರೆಸ್ಟಿಂಗ್ ಮ್ಯಾಟರ್ ಅಂದ್ರೆ ಬಲ್ಕ್ ವೋಟರ್ಸ್. ಇಂತಹ ಹತ್ತೊಂಬತ್ತು ಲಕ್ಷ ಬೃಹತ್ ಪ್ರಮಾಣದ ಮತದಾರರಿದ್ದಾರೆ. ಇವರಲ್ಲಿ ಒಂದೇ ಮನೆಯಲ್ಲಿ ಅರವತ್ತಾರು, ನೂರ ಎಂಟು, ಐನೂರ ಒಂದು ಮತದಾರರು ವಾಸ ಮಾಡ್ತಾ ಇದ್ದಾರೆ. ಇಂತಹ ಸಾವಿರಾರು ಉದಾಹರಣೆಗಳಿದ್ದಾವೆ. ಆದ್ರೆ ಚುನಾವಣಾ ಆಯೋಗದ ನಿಯಮ ಏನ್ ಹೇಳುತ್ತದೆ? ಒಂದು ಮನೆಯಲ್ಲಿ ಹತ್ತಕ್ಕಿಂತ ಹೆಚ್ಚು ಜನ ಮತದಾರರಿದ್ರೆ ಆ ಮನೆಗೆ ಹೋಗಿ ತನಿಖೆಯನ್ನ ಮಾಡಬೇಕು, ಅದು ಸುಳ್ಳು ಸತ್ಯವೋ ಅಂತ ಚೆಕ್ ಮಾಡಬೇಕು. ಆದ್ರೆ ಐವತ್ತಕ್ಕಿಂತಲೂ ಹೆಚ್ಚು ಜನ ಇರುವಂತಹ ಸಾವಿರಾರು ಮನೆಗಳಿದ್ರು ಕೂಡ ಹರಿಯಾಣದಲ್ಲಿ ಯಾವುದೇ ರೀತಿಯ ತನಿಖೆಯನ್ನ ನಡೆಸಿಲ್ಲ. ರಾಹುಲ್ ಗಾಂಧಿ ಮಹಾದೇವಪುರ, ಆಳಂದದ ವೋಟ್ ಚೋರಿ ಬಗ್ಗೆ ಆರೋಪ ಮಾಡಿದಾಗ ವೋಟ್ ಚೋರಿ ಕೇವಲ ಒಂದು ಜಿಲ್ಲೆ ಅಥವಾ ಒಂದು ರಾಜ್ಯಕ್ಕೆ ಮಾತ್ರ ನಡೀತಾ ಇದೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಆದ್ರೆ ಇದು ಇಡೀ ದೇಶದಲ್ಲೇ ನಡೀತಾ ಇದೆ ಅನ್ನೋದು ನಮಗೆ ಇವತ್ತು ಕಂಡು ಬರ್ತಾ ಇದೆ. ಹರಿಯಾಣವನ್ನೇ ನೋಡಿ, ಎಲ್ಲಾ ಎಕ್ಸಿಟ್ ಪೋಲ್ಗಳು ಹರಿಯಾಣದಲ್ಲಿ ಕಾಂಗ್ರೆಸ್ನ ಏಕಪಕ್ಷೀಯ ಗೆಲುವನ್ನ ತೋರಿಸ್ತಾ ಇದ್ವು. ಕಾಂಗ್ರೆಸ್ ಗೆಲ್ತದೆ ಅಂತ ಅನ್ಕೊಂಡಿದ್ರು ಎಲ್ರು. ಹರಿಯಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ತದೆ ಅಂತ ನಂಬಿದ್ರು. ಒಪಿನಿಯನ್ ಪೋಲ್ ಮತ್ತೆ ಎಕ್ಸಿಟ್ ಪೋಲ್ ನಲ್ಲಿ ಕಾಂಗ್ರೆಸ್ ಮುಂಚೂಣಿಯಲ್ಲಿತ್ತು. ಆದ್ರೆ ಫಲಿ ಫಲಿತಾಂಶ ಸಂಪೂರ್ಣವಾಗಿ ವಿರುದ್ಧವಾಗಿ ಬಂದಿದೆ. ಪೋಸ್ಟಲ್ ಬ್ಯಾಲೆಟ್ ಫಲಿತಾಂಶಗಳು ಮತ್ತೆ ಚುನಾವಣಾ ಫಲಿತಾಂಶಗಳು ಭಿನ್ನವಾಗಿರೋದು ಇದೇ ಮೊದಲ ಬಾರಿಗೆ. ನಮಗೆ ಈ ಆಪರೇಷನ್ ಸರ್ಕಾರ ಚೋರಿ ನಡೀತಾ ಇದೆ ಅನ್ನೋದನ್ನ ಇದು ಸ್ಪಷ್ಟವಾಗಿ ನಮಗೆ ತೋರಿಸ್ತಾ ಇದೆ. ಎಲ್ಲಾ ಸಮೀಕ್ಷೆಗಳು ಕಾಂಗ್ರೆಸ್ ಸರ್ಕಾರ ಬರ್ತದೆ ಅಂತ ಹೇಳ್ತಾ ಇದ್ರು. ಹರಿಯಾಣದಲ್ಲಿ ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ ನಗ್ತಾ ನಗ್ತಾ ಹೇಳ್ತಾರೆ, ಬಿಜೆಪಿಯೇ ಚುನಾವಣೆಯಲ್ಲಿ ಗೆಲ್ತದೆ, ನಮ್ಮಲ್ಲಿ ಅಂತಹ ಒಂದು ವ್ಯವಸ್ಥೆ ಇದೆ, we have a system ಅಂತ ಅವರು ಹೇಳ್ತಾ ಇದ್ದಾರೆ.
मैंने शुरू से ये कहा है कि भारतीय जनता पार्टी एक तरफा सरकार बना रही है। हमारे पास सारी व्यवस्थाएं हैं, आप चिंता मत करिए।
हमारे पास सारी व्यवस्थाएं हैं, आप चिंता मत करिए। हमारे पास सारी व्यवस्थाएं हैं, आप चिंता मत करिए।
ಅಂತಹ ಯಾವ ಸಿಸ್ಟಮ್ ನಯಾಮ್ ಸಿಂಗ್ ಬಳಿ ಇತ್ತು? ಅಂತ ಯಾವ ಸಿಸ್ಟಮ್ ಬಿಜೆಪಿ ಬಳಿ ಇದೆ? ಸರ್ಕಾರ ಚೋರಿಯ ಅರೇಂಜ್ಮೆಂಟ್ ಇದು? ಹರಿಯಾಣದ ಚುನಾವಣೆಯಲ್ಲಿ ಕಾಂಗ್ರೆಸ್ ಎಂಟು ಸ್ಥಾನಗಳಲ್ಲಿ ಸುಮಾರು ಇಪ್ಪತ್ತೆರಡು ಸಾವಿರಕ್ಕೂ ಸಾವಿರ ಮತಗಳ ಅಂತರದಲ್ಲಿ ಸೋತಿತ್ತು. ಆದ್ರೆ ಇಡೀ ರಾಜ್ಯದಲ್ಲಿ ಮತಗಳ ಅಂತರ ಒಂದು ಲಕ್ಷದ ಹದಿನೆಂಟು ಸಾವಿರ ಇತ್ತು. ಅಂದ್ರೆ ನೇರವಾಗಿ ನೋಡಿದ್ರೆ ಕೇವಲ ಇಪ್ಪತ್ತೆರಡು ಸಾವಿರ ಮತಗಳ ಅಂತರದಲ್ಲಿ ಹರಿಯಾಣದಲ್ಲಿ ಬಿಜೆಪಿ ಸರ್ಕಾರ ರಚನೆ ಆಗಿದೆ. ಮತ್ತು ಇಲ್ಲಿ ಇಪ್ಪತ್ತೈದು ಲಕ್ಷ ಮತ ಕಳ್ಳತನದ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಯೋಚಿಸಿ, ಈ ಈ ಎಲ್ಲ ಆರೋಪಗಳು ನಿಜ ಆಗಿ ಆಗಿದ್ದಿದ್ರೆ ಆ ಹರಿಯಾಣದಲ್ಲಿ ಕಾಂಗ್ರೆಸ್ನ ಗೆಲುವು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಇರ್ತಾ ಇತ್ತು. ಮತ್ತು ಚುನಾವಣಾ ಆಯೋಗ ಎಲ್ ಎಲ್ಲವನ್ನ ಮರೆ ಮಾಡ್ತಾ ಇದೆ, ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇಲ್ಲ. ಆ ರಾಹುಲ್ ಗಾಂಧಿ ಅವರ ಎಲ್ಲ ಆರೋಪಗಳು ನಿಜ ಅಂತಲೇ ನಾವು ಅಂದ್ಕೊಳ್ಬೇಕಾಗಿದೆ ಈಗ, ಯಾಕಂದ್ರೆ ಅವರು ಉತ್ತರಗಳನ್ನೇ ಕೊಡ್ತಾ ಇಲ್ಲ. Because he comes with the facts and figures, but ಚುನಾವಣಾ ಆಯೋಗ ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಓಡಿ ಹೋಗ್ತಾ ಇದೆ. ರಾಹುಲ್ ಗಾಂಧಿ ಗೋಧಿ ಮೀಡಿಯಾ ಸೇರಿದಂತೆ ಎಲ್ಲ ಮಾಧ್ಯಮಗಳ ಮುಂದೆ ಬರ್ತಾ ಇದ್ದಾರೆ, ಪ್ರೆಸ್ ಮೀಟ್ ಅನ್ನ ಮಾಡ್ತಾ ಇದ್ದಾರೆ. ವೋಟ್ ಚೋರಿಯ ಹಂಡ್ರೆಡ್ ಪರ್ಸೆಂಟ್ ಪರೀಕ್ಷಿತ ಪುರಾವೆ ನಮ್ಮ ಬಳಿ ಇದೆ, ಯಾರ್ ಬೇಕಾದ್ರೂ ಬರ್ಬೋದು, ಯಾರ್ ಬೇಕಾದ್ರೂ ನೋಡ್ಬೋದು, ತೆಗೆದುಕೊಂಡು ಹೋಗಿ ಪರಿಶೀಲನೆ ಮಾಡ್ಬೋದು ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ಇಡೀ ಪತ್ರಿಕಾಗೋಷ್ಠಿಯಲ್ಲಿ ರಾಹುಲ್ ಗಾಂಧಿ ಅವರು ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರನ್ನ ತರಾಟೆ ತರಾಟೆಗೆ ತೆಗೆದುಕೊಂಡ ರೀತಿ ನೋಡಿದ್ರೆ ಜ್ಞಾನೇಶ್ ಕುಮಾರ್ ಒಬ್ಬ ಜೋಕರ್ ತರ ಕಾಣಿಸ್ತಾರೆ. ಇನ್ನು ಇದರಲ್ಲಿ ನೋಡಿ, ಈಗ ಮನೆ ನಂಬರ್ ಝೀರೋ ಇರುವ ಒಂದು ಇನ್ಸಿಡೆಂಟ್ ಗಳನ್ನ ನೋಡಿ. ಈ ಕೆಲವು ಮನೆಗಳಿಗೆ ಝೀರೋ ಅಂತ ಮನೆ ನಂಬರ್ ಅನ್ನು ಕೊಟ್ಟಿದ್ದಾರೆ. ಪಾಪ ಇವರೆಲ್ಲ ಬಡವರು, ಮನೆ ಇಲ್ಲದವರು ಅಂತ ಜ್ಞಾನೇಶ್ ಕುಮಾರ್ ಅವರು ಈ ಹಿಂದೆ ಹೇಳಿದ್ರು. ಆದ್ರೆ ಈ ಸುಳ್ಳನ್ನ ಕೂಡ ರಾಹುಲ್ ಗಾಂಧಿ ಬಯಲು ಮಾಡಿದ್ದಾರೆ. ನರೇಂದ್ರ ಎನ್ನುವ ಒಬ್ಬ ಹೆಸರಿನ ಒಬ್ಬ ವ್ಯಕ್ತಿಗೆ ಸ್ವಂತ ಮನೆ ಕೂಡ ಇದ್ರೂ ಕೂಡ ಆತನ ಮನೆಯ ಸಂಖ್ಯೆ ಸೊನ್ನೆ. ಸಾಮಾನ್ಯವಾಗಿ ವೋಟ್ ಚೋರಿಯ ಬಗ್ಗೆ ಮಾತನಾಡುವಾಗ ಈ ಭಕ್ತರು, ಗೋಧಿ ಮೀಡಿಯಾ ಕೇಳುವ ಒಂದು ಸಾಮಾನ್ಯವಾದ ಪ್ರಶ್ನೆ ಅಂದ್ರೆ, ನೀವು ಇದನ್ನೆಲ್ಲ ಸುಪ್ರೀಂ ಕೋರ್ಟಿಗೆ ಯಾಕೆ ತೆಗೆದು ತೆಗೆದುಕೊಂಡು ಹೋಗ್ತಾ ಇಲ್ಲ ಅಂತ ಪದೇ ಪದೇ ಈ ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ದಾರೆ ಅವರು. ತೆಗೆದುಕೊಂಡು ಹೋದ್ರೆ ಏನಾಗ್ತದೆ? ಮ್ಯಾಟ್ರ್ ಥಂಡಾಗ್ತದೆ. ಅಲ್ಲಿ ಕುಳಿತಿರುವವರು ಯಾರು ಅಂತ ನಮಗೆಲ್ಲ ಸ್ಪಷ್ಟವಾಗಿ ಗೊತ್ತಿದೆ, ನಮಗೆಲ್ಲ ಏನು ಗೊತ್ತಿಲ್ಲದೇನಲ್ಲ. ಏನಾಗ್ತದೆ, ಅಲ್ಲಿ ಕುಳಿತಿರುವ ದೊಡ್ಡ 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 ಜನರು ನಾಳೆ ಸುಪ್ರ ಬಿಜೆಪಿ ಅವರು ಮನೆಗೆ ಕರೆದ್ರೆ ಗಮ್ಮತ್ತು ಊಟ ಮಾಡೋದಕ್ಕೆ ಅಲ್ಲಿಗೆ ಹೋಗ್ತಾರೆ. ಅಷ್ಟು ದೊಡ್ಡ ಜನಗಳಾಗಿದ್ರೆ ಅವರು ಇಷ್ಟು ದೊಡ್ಡ ಆರೋಪ ಕೇಳಿ ಬರುವಾಗ್ಲೇ ಸ್ವಯಂ ಪ್ರೇರಿತವಾಗಿ ಸಂಪೂರ್ಣವಾಗಿ ತನಿಖೆಯನ್ನ ನಡೆಸಬೇಕಾಗಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ಯಾಕೆ ಮಾಡ್ಲಿಲ್ಲ ಅದನ್ನ? ಇದೇ ಈಗಿನ ಸಿ ಜೆ ಜಸ್ಟಿಸ್ ಸೂರ್ಯಕಾಂತ್ ಅವರೇನಿದ್ದಾರೆ ಅವರ ಬಳಿ ಚುನಾವಣಾ ಆಯುಕ್ತರ ನೇಮಕಾತಿಯ ಪ್ರಕರಣ ಇನ್ನೂ ಸುಮಾರು ಒಂದು ವರ್ಷದಿಂದ ಹಾಗೆ ಇತ್ಯರ್ಥ ಆಗದೆ ಹಾಗೆ ಉಳಿದಿದೆ. ಕಳೆದ ಬಾರಿ ಹೋಳಿಯ ನಂತರ ವಿಚಾರಣೆ ನಡೆಸುವುದಾಗಿ ಅವರು ಹೇಳಿದ್ರು, ಆದ್ರೆ ಇವರ ಹೋಳಿ ಮಾತ್ರ ಇನ್ನೂ ಬಂದಿಲ್ಲ. ಹೀಗಿರುವಾಗ ಈ ಈ ಲಪಂಡಿಸ್ ಪತ್ರಕರ್ತರು ಯಾವ ಮುಖ ಇಟ್ಟುಕೊಂಡು ಮತ ಕಳ್ಳತನದ ಪ್ರಕರಣವನ್ನ ಚುನಾವಣಾ ಆಯೋಗದ ಬಳಿ ಅಥವಾ ಸುಪ್ರೀಂ ಕೋರ್ಟ್ ಬಳಿ ತೆಗೆದುಕೊಂಡು ಹೋಗಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ನ ಒಳಗೆ ತೆಗೆದುಕೊಂಡು ಹೋದ್ರೆ ಈ ಇಡೀ ಕೇಸನ್ನ ಫ್ರೀಸರ್ ಒಳಗಡೆ ಇಟ್ಟು ತಣ್ಣಗೆ ಮಾಡ್ತಾರೆ ಅಷ್ಟೇ. ಅಲ್ಲದೆ ಇತ್ತೀಚೆಗೆ ಚುನಾವಣಾ ಆಯೋಗವು ನಲವತ್ತೈದು ದಿನಗಳ ಒಳಗಡೆ ಎಲ್ಲ ಈ ಮತಗಟ್ಟೆಗಳಲ್ಲಿ ಮತದಾನದ ರೆಕಾರ್ಡ್ಗಳೇನಿದಾವೆ, C C T V footage ಅನ್ನ ಡಿಲೀಟ್ ಮಾಡಬೇಕು ಅಂತ ನಿಯಮವನ್ನ ಕೂಡ ಮಾಡಿದೆ. ಪ್ರಶ್ನೆ ಅಂದ್ರೆ, ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಿದ್ರೆ, ಕಳ್ಳರಲ್ಲದೆ ಇದ್ದಿದ್ರೆ ಈ ರೆಕಾರ್ಡಿಂಗ್ಗಳನ್ನ ಅಳಿಸುವ ಮಾತು ಎಲ್ಲಿಂದ ಬರ್ತದೆ? ನಲವತ್ತೈದು ದಿನಗಳ ಗಡುವು ಕೊಟ್ಟಿದೆ ಇದು ಡಿಲೀಟ್ ಮಾಡೋದಕ್ಕೆ. ಅತ್ತಿತ್ತ ಅದು ಹೇಗೆಗೋ ಕಳೆದು ಹೋಗ್ತದೆ. ಆ ಅದ್ರೊಳಗೆ ಯಾರು ಕೂಡ ಕೇಳೋದಿಲ್ಲ ನಮಗೆ ಫುಟೇಜ್ ಕೊಡಿ ಅಂತ. ಫುಟೇಜ್ ಬೇಕು ಅಂತ ನೀವು ಅರ್ಜಿ ಹಾಕಿ ಅದು ಅಲ್ಲಿಗೆ ತಲುಪೋ ಹೊತ್ತಿಗೆ ನಲವತ್ತೈದು ದಿನ ಕಳೆದೋಗಿರ್ತದೆ, C C T V footage delete ಆಗ್ತದೆ. ಹೆಂಗಿದೆ ಇವರ ಐಡಿಯಾ? ರಾಹುಲ್ ಗಾಂಧಿ ಅವರ ಪ್ರಶ್ನೆಗಳು ತುಂಬಾ ಗಂಭೀರ ಆಗಿದಾವೆ. ಅವು ನಮ್ಮ ದೇಶದ ಭವಿಷ್ಯದ ಬಗ್ಗೆ ಚಿಂತೆಯನ್ನ ಉಂಟು ಮಾಡುವಂತ ಪ್ರಶ್ನೆಗಳು. ಆದ್ರೆ ಅವರನ್ನ ನಿರಂತರವಾಗಿ ನಿರ್ಲಕ್ಷ್ಯ ಮಾಡಲಾಗ್ತಾ ಇದೆ. ಅವರು ನಮ್ಮ ವಿಪಕ್ಷ ನಾಯಕರು, ಅವರನ್ನ ಪಪ್ಪು ಪಪ್ಪು ಅಂತ ಮೂದಲಿಸಿ ಅವರು ಎತ್ತಿರುವ ಪ್ರಶ್ನೆಗಳನ್ನ ಮೂಲೆ ಗುಂಪು ಮಾಡಲಾಗ್ತಾ ಇದೆ. ಇದರಲ್ಲಿ ಬಿಜೆಪಿ ಅವರು ಮಾತ್ರ ಅಲ್ಲ, ನಾವು ನೀವು ಎಲ್ಲರೂ ಕೂಡ ಭಾಗಿಗಳಾಗಿದ್ದೇವೆ. ರಾಹುಲ್ ಗಾಂಧಿ ಅವರಿಗೆ ಈ ಮಟ್ಟಿನ ಅಕ್ರಮ ನಡೆದಿರೋದನ್ನ ಒಪ್ಪಿಕೊಳ್ಳೋದಕ್ಕೆ ಕಷ್ಟ ಆಗಿತ್ತು. ಅವರು ತಮ್ಮ ಟೀಮನ್ನೇ ಬಳಸಿಕೊಂಡು ಕ್ರಾಸ್ ಚೆಕ್ ಮಾಡಿದ್ರು. ಆದ್ರೂ ಅವರ ಕಣ್ಣಿಗೆ ಬಿದ್ದದ್ದು ಮಾತ್ರ ಅಕ್ರಮಗಳು, ಸ್ಪಷ್ಟವಾಗಿ ಅಕ್ರಮಗಳು. ಹರಿಯಾಣದಲ್ಲಿ ಮೂರು ಸಾವಿರದ ಐನೂರು ಮತಗಳನ್ನ ಡಿಲೀಟ್ ಮಾಡಲಾಗಿದೆ ಮತದಾರರ ಪಟ್ಟಿಯಿಂದ. ಈಗ ಹರಿಯಾಣದ ಮುಖ್ಯ ಚುನಾವಣಾಧಿಕಾರಿ ಹದಿನೈದು ಅಂಶಗಳನ್ನ ನೀಡಿದ್ದಾರೆ. ಅದರಲ್ಲಿ ರಾಜಕೀಯ ಪಕ್ಷಗಳಿಗೆ ಆಗಸ್ಟ್ ಎರಡು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಮತದಾರರ ಪಟ್ಟಿಯನ್ನು ನೀಡಲಾಗಿದೆ. ನಾಲ್ಕು ಲಕ್ಷದ ಹದಿನಾರು ಸಾವಿರದ ನಾಲ್ಕುನೂರ ಎಂಟು ಆಕ್ಷೇಪಣೆಗಳು ಬಂದಿದ್ದು, ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಬಿ ಎಲ್ ಒಗಳು ಕೆಲಸ ಮಾಡಿದ್ದಾರೆ ಅಂತ ಅವರು ಹೇಳ್ತಾ ಇದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ಚುನಾವಣಾ ಆಯೋಗವು ಇದೇ ವಿಷಯಗಳನ್ನ ಮುಂದೆ ಇಟ್ಟಿದೆ. ಆದ್ರೆ ರಾಹುಲ್ ಗಾಂಧಿ ಕೇಳಿದ ಪ್ರಶ್ನೆಗಳಿಗೆ ನೇರ ಉತ್ತರ ನೀಡದೇ ಇರುವುದು ಚುನಾವಣಾ ಆಯೋಗಕ್ಕೆ ಎಂದಿಗೂ ಸರಿ ಅಂತ ಅನ್ನಿಸ್ಲೇ ಇಲ್ಲ. ನೀವು ಈಗ ಪತ್ರಿಕಾಗೋಷ್ಠಿಯ ಸಮಯದಲ್ಲಿ ಜ್ಞಾನೇಶ್ ಕುಮಾರ್ ಅವರು ನಡೆದುಕೊಂಡ ರೀತಿಯನ್ನೇ ನೋಡಿದ್ರೆ, ಅವರು ಒಂದೇ ಬಾರಿಗೆ ಐದು ಪ್ರಶ್ನೆಗಳನ್ನ ತಗೊಂಡ್ರು. ಅದರಲ್ಲಿ ಎರಡಕ್ಕೆ ಒಂದೆರಡಕ್ಕೆ ಉತ್ತರವನ್ನ ಕೊಟ್ಟು ಉಳಿದವುಗಳನ್ನ ನುಂಗಿ ಹೊಟ್ಟೆಗೆ ಹಾಕಿಕೊಂಡು ಸುಮ್ಮನಾದ್ರು. ಇದುವೇ ಹಗಲು ವಂಚನೆ ಅನ್ನೋದು, ಇದನ್ನೇ ನಾಮ ಹಾಕೋದು ಅನ್ನೋದು. ನಾವು ರಾಹುಲ್ ಗಾಂಧಿ ಆರೋಪಗಳನ್ನ ಬಿಜೆಪಿ ತಮಾಷೆ ಮಾಡೋದಕ್ಕೆ ಹೋಗಿ ಈಗ ಸೋಲ್ತಾ ಇದೆ. ಜನರ ಮುಂದೆ ದಿನೇ ದಿನೇ ಬೆತ್ತಲಾಗ್ತಾ ಇದೆ. ಒಂದು ವೇಳೆ ರಾಹುಲ್ ಹೇಳಿ ಹೇಳಿದ್ದೆಲ್ಲ ಸುಳ್ಳಾಗಿದ್ರೆ ಅವರನ್ನ ಅರೆಸ್ಟ್ ಮಾಡ್ಬೇಕಾಗಿತ್ತಲ್ಲ. ಇದನ್ನ ಮಾಡದೆ ಬಿಜೆಪಿ ಅವರು ಪೆಕ್ರು ಪೆಕ್ರು ಮಾತುಗಳನ್ನ ಆಡ್ತಾ ಇದ್ದಾರೆ. ಭಕ್ತರು ಎಂದಿನಂತೆ ಕಣ್ಣು ಮುಚ್ಚಿ ಅವರನ್ನ ನಂಬ್ತಾರೆ. ರಾಹುಲ್ ಗಾಂಧಿ ವಿದೇಶಕ್ಕೆ ಹೋಗ್ತಾರೆ, ಕದ್ದು ಮುಚ್ಚಿ ಥಾಯ್ಲೆಂಡ್ ಹೋಗ್ತಾರೆ, ಕಾಂಬೋಡಿಯಾಕ್ಕೆ ಹೋಗ್ತಾರೆ, ವಿದೇಶದವರ ಮಾತು ಕೇಳಿ ನಮ್ಮ ದೇಶದ ಟೈಮ್ ವೇಸ್ಟ್ ಮಾಡ್ತಾರೆ. ಈ ರೀತಿ ತಲೆಗೆಟ್ಟ ಲಜ್ಜೆಗೆಟ್ಟ ಆನ್ಸರ್ಗಳನ್ನ ಕೊಡ್ತಾ ಇದ್ದಾರೆ ಬಿಜೆಪಿ ಅವರು. ಈ ಉತ್ತರಗಳಿಗೂ ವೋಟ್ ಚೋರಿಗೂ ಏನು ಸಂಬಂಧ? ಈ ರೀತಿ ಪ್ರಶ್ನೆಗಳನ್ನ ಕೇಳಿದ್ರೆ ನಾವು ದೇಶದ್ರೋಹಿಗಳಾಗ್ತೇವೆ, ಆಂಟಿ ಇಂಡಿಯಾ ಅಂಕಲ್ ಇಂಡಿಯಾಗಳಾಗ್ತೇವೆ ನಾವು.
ಪ್ರಜ್ಞಾವಂತ ದೇಶಭಕ್ತರು ಇದನ್ನ ಯೋಚಿಸಬೇಕಾಗಿದೆ. ನಾವು ಪ್ರಶ್ನೆಗಳನ್ನ ಕೇಳಲೇಬೇಕು. ಆಡಳಿತ ಪಕ್ಷ ಬಿಜೆಪಿ ಮತ್ತೆ ಕೇಂದ್ರ ಚುನಾವಣಾ ಆಯೋಗವು ತಾವು ಮಾಡಬೇಕಾಗಿರುವ ಕೆಲಸವನ್ನ ಬಿಟ್ಟು ಬೇರೆ ಎಲ್ಲ ಮಂಗಾಟಗಳನ್ನ ಮಾಡ್ತಾ ಇದೆ. ರಾಹುಲ್ ಗಾಂಧಿ ಒಬ್ಬ ವಿಪಕ್ಷ ನಾಯಕ ಮಾಡಬೇಕಾಗಿದ್ದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರು ಎತ್ತಿರುವ ಪ್ರಶ್ನೆಗಳು ಕೇವಲ ಕಾಂಗ್ರೆಸ್ ಅಥವಾ ಉಳಿದ ವಿಪಕ್ಷಗಳ ಪ್ರಶ್ನೆಗಳು ಮಾತ್ರ ಅಲ್ಲ, ಅವು ನಮ್ಮ ನಿಮ್ಮಂತ ಜನಸಾಮಾನ್ಯರ ಮತದಾರರ ಪ್ರಶ್ನೆಗಳು ಕೂಡ ಆಗಿದ್ದಾವೆ. ಅದಕ್ಕೆ ಉತ್ತರಿಸದೆ ಹೇಡಿಗಳಂತೆ ಕಣ್ಣ ಮುಚ್ಚಲಾಡೋದಾದ್ರೂ ಯಾಕೆ ಈ ಬಿಜೆಪಿ ಅವರು ಮತ್ತೆ ಚುನಾವಣಾ ಆಯೋಗದವರು? ಈ ಬಿಜೆಪಿ ಅವರು ಜನರ ತಲೆಗೆ ದೊಡ್ಡ ದೊಡ್ಡ ಕಲರ್ ಕಲರ್ ತೊಪ್ಪಿಗಳನ್ನ ಹಾಕ್ತಾ ಇದ್ದಾರೆ. ಅಮಿತ್ ಮಾಳವೀಯ ನೋಡಿ, ಒಂದು ಮಹಿಳೆ ಎರಡು ಮತಗಟ್ಟೆಗಳಲ್ಲಿ ಇನ್ನೂರ ಇಪ್ಪತ್ತ ಮೂರು ಬಾರಿ ವೋಟ್ ಹಾಕ್ತಾರೆ ಅಂತ ಹೇಳ್ತಾ ಇದ್ದಾರೆ. ಒಂದು ಮತ ಹಾಕೋದಕ್ಕೆ ಎಷ್ಟು ಸಮಯ ಬೇಕಾಗ್ತದೆ, ಎಷ್ಟು ಗಂಟೆಗಳ ಕಾಲ ಮತದಾನ ನಡೀತದೆ ಮತ್ತು ಒಂದು ಮಹಿಳೆ ಅಷ್ಟು ಹೆಚ್ಚು ಮತಗಳನ್ನ ಹೇಗೆ ಹಾಕಬಹುದು ಅಂತೆಲ್ಲ ತಲೆಬುಡ ಇಲ್ಲದ ಪ್ರಶ್ನೆ ಲೆಕ್ಕಗಳನ್ನ ಕೇಳ್ತಾ ಇದ್ದಾರೆ. ಇದನ್ನೆಲ್ಲ ಹಾಕಿದ್ದು ಬೇರೆ ಬೇರೆ ಜನರು ಬೇರೆ ಬೇರೆ ಮತಗಟ್ಟೆಗಳಲ್ಲಿ ಅನ್ನೋದು ಸಾಬೀತಾದ ಸತ್ಯ ಆಗಿದ್ರು ಕೂಡ ಈ ರೀತಿಯ ಸುಳ್ಳಿನಿಂದ ಮಾಳವೀಯ ಜನರಿಗೆ ಪಂಗನಾಮವನ್ನ ಹಾಕ್ತಾ ಇದ್ದಾರೆ. ಪ್ರಜಾಪ್ರಭುತ್ವವನ್ನು ಉಳಿಸುವ ಬಗ್ಗೆ ಯೋಚಿಸುವ ಪ್ರತಿಯೊಬ್ಬರು ಕೂಡ ಇಂತಹ ಪ್ರಶ್ನೆಗಳನ್ನ ನಾವು ಕೇಳಲೇಬೇಕಾಗ್ತದೆ, ಬಿಜೆಪಿ ಅವರನ್ನ ಪ್ರಶ್ನೆ ಮಾಡ್ಲೇಬೇಕಾಗ್ತದೆ. ಆದ್ರೆ ಉತ್ತರ ಕೊಡ್ಬೇಕಾದವರು ಅವರು ಇವತ್ತು ನಮಗೆ ಕೊಡ್ತಾ ಇಲ್ಲ. ಆದ್ರೂ ನಾವೆಲ್ಲ ದೂರುವುದು ಯಾರನ್ನ? ರಾಹುಲ್ ಗಾಂಧಿ ಅವರನ್ನ. ಸ್ವಾಮಿ ಅವರಾದ್ರೂ ಏನ್ ಮಾಡ್ಬೇಕು? ಗಂಟಲು ಹರ್ಕೊಂಡು ಮಾತನಾಡಿದ್ರು ನಾವು ಅದನ್ನ ಅರ್ಥ ಮಾಡಿಕೊಳ್ತಾ ಇಲ್ಲ. ಇದನ್ನೆಲ್ಲ ಹೇಳಿ ಯಾರಿಗೆ ಏನಾಗ್ಬೇಕಾಗಿದೆ? ರಾತ್ರಿ ಆಗ್ತದೆ, ಬೆಳಗಾಗ್ತದೆ, ಲೂಟಿ ಯಾರು ಮಾಡ್ತಾರೆ ಎನ್ನುವುದು ಮುಖ್ಯ ಆಗ್ತದೆ. ಲೂಟಿ ಬಿಜೆಪಿ ಅವರು ಮಾಡಿದ್ರೆ ಆ ಲೂಟಿ ವೈಟ್ ವಾಶ್ ಆಗತ್ತೆ, ಅದು ದೇಶಭಕ್ತಿಯ ಹೆಸರಿನಲ್ಲಿ ಮಾಡಿದ ಲೂಟಿ ಆಗ್ತದೆ. ಬಿಜೆಪಿ ಅವರು ಮಾಡಿದ ಲೂಟಿ, ಲಂಚಕೋರತನ, ಅಕ್ರಮಗಳು ಈ ದೇಶದ ಒಳ್ಳೆಯದಕ್ಕೆ ಮಾಡುವಂತಹ ಕ್ರೈ ಕ್ರೌರ್ಯ, ಕ್ರೈಮ್ ಅಂತ ನಮ್ಮ ಜನರ ತಲೆಯ ಒಳಗಡೆ ತುಂಬಿಸಿ ಇಟ್ಟಿದ್ದಾರೆ. ಈ ಜನರು ಓಟ್ ಚೋರಿ ಅಂತ ಯಾರಾದ್ರೂ ಬೊಬ್ಬೆ ಹೊಡೆದ್ರೆ ಅಂತವರನ್ನ ಅಂತವರ ಮೇಲೆ ಅಟ್ಯಾಕ್ ಮಾಡ್ತಾರೆ. ರಾಹುಲ್ ಗಾಂಧಿ ಅವರ ಮೇಲೆ ವರ್ಬಲ್ ಅಟ್ಯಾಕ್ ಗಳನ್ನ ಮಾಡ್ತಾರೆ. ಬಹುಶಃ ಇವತ್ತು ಬಿಜೆಪಿಯ ಗುಲಾಮರಾಗಿರುವವರು ಎಷ್ಟು ಸಂಖ್ಯೆಯಲ್ಲಿ ಇದ್ದಾರೋ ಅಷ್ಟೇ ಸಂಖ್ಯೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಮೊದಲು ಇರ್ತಾ ಇದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬರ್ತಾನೆ ಇರ್ಲಿಲ್ವೇನೋ, ಈ ದೇಶ ಈ ಮಟ್ಟಕ್ಕೆ ಬೆಳೀತಾನೆ ಇರ್ತಾ ಇರ್ಲಿಲ್ವೇನೋ. ಪ್ರಶ್ನೆ ಮಾಡುವುದು ನಮ್ಮ ಹಕ್ಕು, ಉತ್ತರ ಕೊಡೋದು ಸರ್ಕಾರದ ಸರ್ಕಾರಿ ಏಜೆನ್ಸಿಗಳ ಜವಾಬ್ದಾರಿ ಅನ್ನುವ ಸಾಂವಿಧಾನಿಕವಾಗಿ ನಮಗೆ ಸಿಕ್ಕಿರುವಂತಹ ಶಕ್ತಿಯನ್ನ ಜನರ ನರಮಂಡಲದಿಂದ ಬಿಜೆಪಿ ಕಿತ್ತು ಎಸೆದಿದೆ. ಈಗ ಜನರನ್ನ ಬಿಜೆಪಿ ಹೇಡಿಗಳನ್ನಾಗಿ ಮಾಡಿದೆ, ತನ್ನ ಗುಲಾಮರನ್ನಾಗಿ ಮಾಡಿದೆ. ಇದು ವೋಟ್ ಚೋರಿಯಂತಹ ಬೃಹತ್ ಪ್ರಮಾಣದ ಅಕ್ರಮದಲ್ಲಿ ಜನರು ನಡೆದುಕೊಳ್ತಾ ಇರುವ ರೀತಿಯಲ್ಲಿ ನಮಗೆ ಗೊತ್ತಾಗ್ತದೆ. ಆದ್ರೆ ನಮಗೆ ನಿಮಗೆ ಏನಾಗ್ಬೇಕಾಗಿದೆ? ದೊಡ್ಡ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಇಂಥ ದೊಡ್ಡ ದೊಡ್ಡ ಮತಕಳ್ಳತನಗಳು ನಡೀತಲೇ ಇರ್ತವೆ. ಜನರು ತಮ್ಮ ಪ್ರಶ್ನಿಸುವ ಹಕ್ಕನ್ನ ಮರೆತು ಆಳುವ ಸರ್ಕಾರದ ಆಳುವ ಪಕ್ಷದ ಗುಲಾಮರಾಗ್ತಾರೆ. ಹೀಗಿರುವಾಗ ಇಂತಹ ಅಕ್ರಮಗಳು ನಡೀತಲೇ ಇರ್ತವೆ. ನಾವು ವಿಪಕ್ಷಗಳಿಗೆ ಬೈತಲೇ ಇರ್ತೇವೆ. ಅದನ್ನೇ ದೇಶಭಕ್ತಿ ಅಂತ ನಾವು ಕರಿತೇವೆ. ಬಹುಶಃ ಭಗತ್ ಸಿಂಗ್, ಆ ಸುಭಾಷ್ ಚಂದ್ರ ಬೋಸ್ ಮೊದಲಾದವರ ಆತ್ಮಗಳು ಈ ದೇಶದ ಇಲ್ಲೆಲ್ಲಾದ್ರೂ ಅಲೆದಾಡ್ತಾ ಇದ್ರೆ ಇದನ್ನೆಲ್ಲ ನೋಡಿ, ನಮ್ಮಂತ ಹೇಡಿಗಳನ್ನ ನೋಡಿ ಅವರು ಕ್ಯಾಕರಿಸಿ ಒಂದೆರಡು ಬಾರಿ ಉಗ್ದಿರ್ತಾರೋ ಏನೋ. ಎನಿವೆ, ಈ ವಿಷಯ ಬೇರೆಯವರಿಗೂ ನೀವು ಹೇಳಬೇಕು, ಈ ವೋಟ್ ಚೋರಿಯ ಬಗ್ಗೆ ನೀವು ಬೇರೆಯವರಿಗೂ ಹೇಳಬೇಕು ಅಂತ ಆಗಿದ್ರೆ ಈ ವಿಡಿಯೋನ ನೀವು ಶೇರ್ ಮಾಡ್ಬೋದು. ಬಹುಶಃ ಆ ಆತ್ಮಗಳಿಗೆ ಕೊಂಚ ಶಾಂತಿ ಸಿಗ್ಬೋದು. ನಮಸ್ತೆ.